ವೈಟ್ ಶರ್ಟ್ ಹಾಕೊಂಡ್ ಬಂದಿಲ್ಲ ಅಂದ್ರೆ ನಾನ್ ನಿನ್ ಜೊತೆ ಬರಲ್ಲ. ಹೋಗು, ವೈಟ್ ಶರ್ಟ್ ಹಾಕೊಂಬ ಹೋಗು.
ನಾನು ಕಾಣದೆ ಹೀಗೇಕೆ ಮರೆಯಾಗಿ ಹೋದೆ, ಮರೆಯಾಗಿ ಹೋದೆ? ನೀನು ನಿನಗಾಗಿ ಓಡೋಡಿ ಬಂದೆ.
ಕುಶಲವೇ, ಕ್ಷೇಮವೇ, ಸೌಖ್ಯವೇ, ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಹೋಲೆ, ಹೃದಯ ಭಾವಲೀಲೆ.
ರಿಪೋರ್ಟರ್ಗಳು ಕೇಳ್ತಾ ಇದ್ದಾರೆ, ಸರ್ ಸ್ಪೆಷಲ್ ಕನ್ಸಿಡರ್ ಮಾಡಿ ಸ್ವಲ್ಪ ಜಾಸ್ತಿ ಹಣ ಕೊಡಿ, ಮತ್ತೆ ಬಿಜೆಪಿ ಅವರು ಕೂಡ ಇನ್ನೊಂದಷ್ಟು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಕೊಡ್ತೀನಿ ಅಂದ್ರೆ ಕೊಡ್ತೀನಿ ಅನ್ಬೇಕು, ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ಬೇಕು.
ಅವ್ರು ಕೊಟ್ಟಿದಾರಾ?
ಏ ಅವ್ರು ಕೊಟ್ರಾ, ಶೀ ಇವ್ರು ಕೊಟ್ರಾ, ಅವ್ರೆಷ್ಟು ಕೊಟ್ರು ಕೇಂದ್ರದವರು? 2 ಲಕ್ಷ ಶಾಖ ಹಿಂಗಂದ್ರೆ ವಾ ಅಣ್ಣ, ಅವ್ರು ಕೊಟ್ರೆ ಇವ್ರು ಕೊಟ್ರೆ ಬೇಡ ಅಣ್ಣ, ನೀವು ಕೊಟ್ರ.